ಸಂಗಿನ ಒಂದು ವ್ಯವಹಾರ ಐತಿ, ಸಂಘ ಒಂದು ತುಂಬುದು ಬಂದೈತಿ, ಮನ್ಯಾಗ ಹೆಂಡ್ರ ಮಕ್ಳು ಸಾಕೋದು ಒಂದು ಬಂದೈತಿ. ಹೆಂಗೆ ಮಾಡ್ಲಪ್ಪ, ಚಿಂತಿನ ಐತೈತಿ. ಹೆಂಗೆ ಮಾಡ್ಲಪ್ಪ, ಎಲ್ಲ ಚಿಂತೆ ಐತೈತಿ. ಅಲ್ಲಾರ ನೋಡಬೇಕು, ಅಕ್ಕಗಳು ಯಾರು ಕೇಳಬೇಕು, ಯಾರು ಒಬ್ರು ಕೇಳ್ರೆ ಸುದ್ದಾರ ಆಕತಿ, ಇದಕ್ಕೆ ಆದ್ರ ಆಕತಿ, ಇಲ್ಲಕ್ಕೆ ಹಂಗಾರ ಆಕತಿ. ಅಲ್ಲಿ ಯಾರು ಅಕ್ಕಗಳು ಕೂತಾರು ಕೇಳ್ರಿ, ಏನಾರ ಒಂದು 4 ರೂಪಾಯಿ ಹುಡ್ತಾನ ನೋಡ್ಗಪ್ಪ. ಏನು 4 ರೂಪಾಯಿ ಏನು ಸುದ್ದ ನೋಡು. ದೇವರು ಬಲ್ಲ ಕೇಳಾಕ. ಯಾಕ್ರಿ ಅಕ್ಕ ಹೆಂಗೆ ಕೂತೀರಿ?
ಹಾಂ.
ಅಕ್ಕ,
ಏನಾಗೈತೆ ತಮ್ಮ?
ನನ್ಗೆ ಭಾಳ ಪರಿಸ್ಥಿತಿ ಗಂಭೀರ ಐತ್ರಿ.
ನಿನ್ನ ಪರಿಸ್ಥಿತಿ ತಗೊಂಡ್ ನಾ ಏನು ಮಾಡೋದು? ನಮ್ದು ಸಂಘ ತುಂಬುದೈತಿ ಕೂತದೀವು.
ನನಗೂ ಒಂದು 2000 ರೂಪಾಯಿ ಇದ್ರೆ ಕೊಡ್ರಿ. ನನಗೂ ಹೆಂಡ್ರು ಮಕ್ಕಳು ಎಲ್ಲ ಸಾಕೋದೈತ್ರಿ.
ಎಲ್ಲಿ ಕೊಡೋದು ಯಪ್ಪ? ಸಾಕುದಾದ್ರೆ ನಿನ್ನ ಮನ್ಯಾಗ ಸಾಕಪ್ಪ, ದುಡ್ದು ಹಾಕು ನಿನ್ನ ಮನ್ಯಾಗ ನೀ.
ಒಂದು 2 ದಿನ ಕೊಡ್ರಿ, ಕೈ ಮುಗಿತೀನಿ.
2 ದಿನ ಬಿಟ್ಟು ಒಂದ್ ದಿನ ಇಲ್ಲ ಮತ್ತೆ ನಮ್ಗೆ ಯಾರು ಕೊಡ್ತಾರ?
ಗೌಡ್ರ ಕಡೆ ಹೋಗ್ರೇನು?
ಯಾರು ಕೇಳುದ್ರಿ?
ಅಲ್ಲಿ ಮಕ್ಕಳದಾರ ಕೇಳ.
ಯಾರು ಕೇಳುದ್ರಿ?
ಮಗನ್ ಕೇಳ.
ಸಾಹೇಬ್ರ ಕೇಳ್ರಿ.
ಹಾ, ಸಾಹೇಬನ ಕೇಳ.
ಹೋಗಿ ಹೋಗಿ ಕೇಳ್ತೇನ್ರಿ.
ಹಾ, ಕೇಳ.
ಏನು ಕೊಟ್ರೆ ಪಾಡಾಕತಿ, ಚಲೋರ ಆತತಿ ಮತ್ತೆ.
ಹಾ, ಕೊಡ್ಲಿಕ್ಕೆ ಮತ್ತೆ ಚಲೋ ರಾಕತ್ತೇನು ಗೌಡ್ರ ಕಾಲ್ ಬೀಳ ಆದ್ರ ಗೌಡ್ರದ್ದು ಹೋಗಿ.
ಆಯ್ತು.
ಹಾ, ಹೋಗ್ರಿ. ಹೋಗ್ತಮ್ಮ ಹಂಗ ಬರೋಬ್ಬರ ಆ ಕಡೆ ಹೋಗಿ.
ಏನು ಕರ್ಮ ಬತ್ತಪ್ಪ ನನ್ನ ಜನ್ಮದಾಗ, ಸಂಘ ಪಂಗ ನವನ. ನಮಸ್ಕಾರ ಸಾಹೇಬ್ರೆ. ಸಾಹೇಬ್ರ, ನಮ್ಮ ಸಮಸ್ಯೆ ಐತ್ರಿ.
ಏನಂತ ಹೇಳ್ರಲ್ಲ.
ಅದು ಸಂಗಿನ ಒಂದು ರೊಕ್ಕ ತುಂಬುದೈತಿ, ಎಲ್ಲ ಹುಡುಗರು ಎಲ್ಲ ಉಪವಾಸ ಅದಾವು, ಎಲ್ಲ ಸಮಸ್ಯೆ ಭಾಳ ಐತ್ರಿ. ಒಂದು 2 ದಿನ ಕೊಡ್ರಿ, ಒಂದು 2000 ರೂಪಾಯಿ.
ನಂದು ಅಂಗಡಿ ದಂಧಾನ ಇಲ್ಲ ಈಗ. ಮತ್ತು ಎಲ್ಲ ಗೌಡ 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 ಪರಿಚಯ ಅದಾನ.
ಹಾಂ ರೀ.
ಗೌಡ ಕೇಳು ನಡಿ ಆದ್ರೆ.
ಕೇಳಲ್ಲ, ಅದ್ರಾಗ ಏನೈತ್ರಿ?
ಬಾ ಅಂದ್ರೆ ಹೋಗೋಣ.
ಒಂದು 2 ದಿನ ನೋಡ್ರಿ, ಒಟ್ಟೆ ಭಾಳ ಕಷ್ಟ ಬಂದತ್ರಿ.
ಆಯ್ತು. ಆ ಗೌಡ ಹೇಳು ಬಾ ಆದ್ರೆ.
ಭಾಳ ಕುತ್ತಿಗೆ ಬಂದಂಗೆ ಆಗೈತ್ರಿ.
ಆಯ್ತು ಆಯ್ತು, ಗೌಡ ಗೌಡ ಅಟ್ಟು ಕೇಳು ಬಾ ಆದ್ರೆ.
ಬರ್ಲಿ, ಹೋಗುನ್ ಬರ್ರಿ. ಅದ ಏನು ಭಾಳ ಸಹಾಯ ಮಾಡ್ರಿ, ಭಾಳ ಪುಣ್ಯ ಐತ್ರಿ ಸಾಹೇಬ್ರ.
ನಡಿ ಹೋಗುಣ. ಏ
ನೋಡಿ, ಹೆಸರು ಕೊಟ್ರೆ ಭಾಳ ಪುಣ್ಯ ಹತ್ತತ್ರಿ.
ಏ ನಮ್ಮ ಊರು ಗೌಡ ಅದಾನ, ಅವ ಹೆಸರು ಕೊಡು ನಡಿ.
ಭಾಳ ಪುಣ್ಯ ಹತ್ತತ್ರಿ, ಕೈ ಮುಗಿತನು.
ನಮ್ಮ ಊರು ಕಡೆ ಹೆಚ್ಚು ನಡಿ, ಹೆಸರು ಕೊಡು.
ಆಯ್ತಲ್ರಿ ಮರ, ಭಾಳ ಚಲೋ ಆತತಿ ಸುಮ್ಮನೆ ನನಗೆಲ್ಲ.
ನಮ್ಮ ಊರಾಗ ಭಾಳ ಗೌಡ ಗೌಡ ಚಲೋ ಅದಾನು.
ಏ ಇರ್ಲಲ್ರಿ, ಒಟ್ಟ ನಾನು ಒಟ್ಟ 2 ದಿನ ರೀ, ಒಟ್ಟ 2 ದಿನ ನೋಡಕತ್ರ ಹೆಸರು ಕೊಡ್ತಾನೆ.
ಒಟ್ಟು ಹೇಳೋದಕ್ಕೆ ಅವ ಒಟ್ಟು ಒಟ್ಟು ಹೇಳೋದಕ್ಕಿಲ್ಲ ನಾವು. ಒಟ್ಟು ಹ್ಞೂ ಅನ್ನೋದಕ್ಕೆ ಒಟ್ಟು ಹ್ಞೂ ಅನ್ನಿಸ್ಬಿಡ್ತಾನೆ ನಾನು.
ಆಯ್ತಲ್ರಿ, ಆಯ್ತು, ಒಟ್ಟ 2 ದಿನ ತಡ್ರಿ.
ನಮ್ಮ ಊರಾಗ ಭಾಳ ಗೌಡ ಚಲೋ ಅದಾನು.
ಏ ಇಲ್ಲಲ್ರಿ, ಒಟ್ಟ 2 ದಿನ ತಡ್ರಿ.
ಒಟ್ಟ ಐತಿ ನೋಡು, ಕೇಳೋದ ಮಟ್ಟ ಗೌಡ ಹೋಗಿ.
ಆಯ್ತಲ್ರಿ, ಆಯ್ತು, ಬರ್ರಿ ಸಾಹೇಬ್ರ.
ಈಗ ನಮ್ಮ ನಮ್ಮ ಗೌಡ ಕೂತಾನ, ನಾ ಕೇಳ್ತೀನಿ ಅವನು.
ಹಾಂ ರೀ. ನೀವು ಹೋಗ್ರಿ, ನಾ ಮರಿ ಮರಿ ಕೂತಿರ್ತೇನೆ ರೀ.
ನಾ ಕೇಳ್ತನು ಕೇಳ್ತನು ಅಲ್ಲಿ ಬಾ, ಹ್ಞೂ ಅಂದ್ರೆ ನಿಮ್ಗೆ ಕಟ್ಟಿ ನಾವು.
ನಾವು ಗೌಡ್ರ ಜೋಡಿ ಮಾತಾಡಕ ನಮ್ಗೆ ಅಂಜಿಕ್ ಬರ್ತೈತ್ರಿ.
ಹಾಂ, ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ.
ನಾವು ಸೈಡಿಗೆ ಕೂತಿರ್ತೇನ್ರಿ. ನೀವು ಏನು ಮಾಡ್ತೀರಿ ಮಾಡ್ರಿ ಸಾಹೇಬ್ರ, ಕೈ ಮುಗಿತೇನೆ, ಭಾಳ ಕಷ್ಟ ಐತ್ರಿ.
ನೀ ಬಾ, ನೀ ಬಾರು, ನಾ ಮಾತಾಡ್ತೀನಿ ಬಾರು.
ಆಯ್ತಲ್ರಿ, ಆಯ್ತಲ್ರಿ.
ಅಲ್ಲಿ ಗೌಡ್ ಕೂತಾನ, ನಾನು ಇನ್ನೇನು ಮಾತಾಡ್ಬೇಡ, ನಾ ಮಾತಾಡ್ತೇನೆ.
ನಾ ಸೈಡಿಗೆ ನಿಂತಿರ್ತೇನೆ ನೋಡ್ರಿ ಸಾವ್ಕಾರ.
ಗೌಡ್ರ ನಮಸ್ಕಾರ.
ನಮಸ್ಕಾರಪ್ಪ ಸಾಹೇಬ, ಏನು ನಡ್ಸಿದ್ ದೂರ ಬಂದಿದೆ?
ಏನು ಗೌಡ್ರ, ನಿಮ್ಮ ಕಡೆ ಒಂದು ಕೆಲಸ ಇತ್ತು.
ಹಾಂ, ಏನು ಹೇಳ?
ಅದ ನಮ್ಮ ದೋಸ್ತ ಒಂದು 2000 ರೂಪಾಯಿ ಬೇಕಾಗಿತ್ತು ಗೌಡ್ರ.
2000 ಯಾಕೆ, 5000 ಕೊಡ್ತಾನೆ.
ಹಾಂ
ಏನು ಒಂದು ತಿಂಗಳು ಟೈಮ್ ಕೊಡ್ತಾನೆ.
ಹಾಂ ರೀ.
ಏನು ಬಡ್ಡಿ ಗಂಟೆ ಕೊಡ್ಬೇಕು, 10 ಬಡ್ಡಿ ನಂದು.
ಹ್ಞೂ ಗೌಡ್ರ. ಹ್ಞೂ ಗೌಡ್ರ.
ಒಂದು ತಿಂಗಳು ಬಡ್ಡಿ ಕೊಡ್ತಾನೆ.
ಆಯ್ತು ಗೌಡ್ರ.
ಹಾಂ, ಕೊಡ್ತಾನೆ. ಈಗ ಸರಿಯಾಗಿ ಬಡ್ಡಿ ಕೊಡ್ಬೇಕು, ಇಲ್ಲಂದ್ರೆ ಬಿಡ, ಮನೆ ಜಪ್ತಿ ಮಾಡವು.
ಹಾಂ ರೀ. ಆಯ್ತು ಗೌಡ್ರ. ಆಯ್ತು ಗೌಡ್ರ.
ಹಾಂ
ಹ್ಞೂ ಗೌಡ್ರ, ಒಂದು 2 ನಿಮಿಷ ಕೇಳ್ಕೊಂಬರ್ತೇನೆ ಗೌಡ್ರ.
ಹಾಂ, ಕೇಳ್ಕೊಂತ ಹೋಗಿ ಕೇಳ್ಕೊಂಡು ಬನ್ನಿ.
ಆಯ್ತು ಗೌಡ್ರ.
ಹಾಂ, ಕೇಳ್ಕೊ.
ಹ್ಞೂ
ಈಗ ಗೌಡ್ರ ಬೇರೆ ಹಂಗಲ್ಲ ಅಂತ 10 ಬಡ್ಡಿ.
ಸಾವ್ಕಾರ, ಹಂಗೆ ಯಾಕಿರುವಲ್ಲಕ್ಕ ಮರ, ನಮ್ಮ ಮನ್ಯಾಗ ಪರಿಸ್ಥಿತಿ ಗಂಭೀರ ಐತಿ.
ಏ ಅವ ಮತ್ತು ಅವ ಒಂದು ತಿಂಗ್ಳು ಟೈಮ್.
10 ಬಡ್ಡಿ ಹಾಕಿರುವಲ್ಲಕ್ಕ ಒಟ್ಟು ನಾ ಕೊಡ್ತೇನೆ.
ಹಾಂ, ಮತ್ತು
ಒಟ್ಟು 2 ದಿನದಾಗಾರ ಕಬ್ಸುತ್ತಿರ ಕೈಯಾರ ಮುಗಿಲ್ಲ ನೀನು.
ಒಂದು ತಿಂಗ್ಳ್ದಾಗ ಕೊಡ್ಬೇಕತ್ತ ನಾವು.
ತಿಂಗಳು ಬೇಡ, ಒಂದು 2 ದಿನದಾಗ ಹೆಂಗಾರ ಅಡ್ಜಸ್ಟ್ ಮಾಡ್ತೇನೆ ನೋಡಿ ಒಟ್ಟು.
ಆಯ್ತು ನೋಡು, ಗೌಡ್ರಿಗೆ ಹೇಳೋಣ ಬಾ ಅಂದ್ರೆ.
ಒಟ್ಟು ಏನಾರ ಮಾಡೋಣ ಒಟ್ಟು.
ಒಟ್ಟು ನೀವು ಕೊಡೋದು ನಿಗದತ್ತಲ್ಲ?
ಓ, ನಾ ಕೊಡ್ತೇನಲ್ಲ ಒಟ್ಟು.
ಹಾಂ,
ಹೆಂಗಾರ ನಾನು ಇರೋಡಿ, ನಾನು ಜೀವ ಒತ್ತಿ ಇಟ್ಟು ಹಾಕಾದ್ರೆ ಕೊಡ್ತೇನೆ ಒಟ್ಟು.
ಆಯ್ತಾ, ಗೌಡ್ರಿಗೆ ಬೇಡ.
ಆಯ್ತು, ಆತಲ್ಲ ಸಾಹೇಬ, ಅದಕ್ಕೆ ಕೇಳೋನು.
ಹಾಂ, ಬಾ ಗೌಡ್ರಿಗೆ ಕೇಳೋಣ ಬಾ. ಗೌಡ್ರಿಗೆಲ್ಲ ಹೇಳೋಣ, ಎಲ್ಲ ಕೇಳಿಸಿಂದ ಯಾವಾರ ಬಾ.
ಹಾಂ, ಓಕೆ ಓಕೆ, ನೀ ಹೆಂಗೆ ಹಂಗೆ ನಂದೇನೈತಿ.
ಹಾಂ, ಹೇಳಪ್ಪ.
ಗೌಡ್ರ, ನಾ ಅವ್ರಿಗೆ ಅವ್ಗೆ ಎಲ್ಲ ಥರ ಹೇಳೀನಿ ರೀ, ಅವ ಕೊಡ್ತೀನಿ ಅಂದಾನ ರೀ.
ಹಾಂ ಹಾಂ
ಹಾಂ,
ಮತ್ತು ನೀವು ಇದಕ್ಕೆ ಹೆಂಗೆ ನೋಡ್ರಿ.
ಹಾಂ, ನಿನ್ನ ಕೈ ಕೊಡ್ತಾನೆ ರೊಕ್ಕ, ನೀನ ಜಾಮೀನು.
ಹಾಂ ಗೌಡ್ರ. ಹ್ಞೂ ಗೌಡ್ರ. ಹ್ಞೂ ಆಯ್ತು ಗೌಡ್ರ.
ಏನು ಒಂದು ತಿಂಗಳ ಕೊಡಂತ ಕೊಡ್ಬೇಕು. ಹಾಂ, ಕೊಡ್ತೀನಲ್ಲ, ಹೇಳಿ.
ಹ್ಞೂ ಗೌಡ್ರ.
ಎಣ್ಸ್ಕೊ ನೋಡ್ರಿ ರೊಕ್ಕ.
ಆಯ್ತು ಗೌಡ್ರ. ಅದ ಗೌಡ್ರ, 2000 ರೂಪಾಯಿ ಅದ ಗೌಡ್ರ.
ಹಾಂ, ಆತು. ಹಾಂ, ಹೋಗಿ.
ಗೌಡ್ರ, ಹೋಗಿ ಬರ್ತೀನಿ.
ಹಾಂ, ಹೋಗಿ ಬರ್ರಿಪ್ಪ.
ಹಾಂ.
ನಮಸ್ಕಾರ ಗೌಡ್ರ.
ಹಾಂ, ಹೋಗಿ ಬರ್ರಿ. ನಮಸ್ಕಾರ ನಮಸ್ಕಾರ, ಹೋಗಿ.
ನಮಸ್ಕಾರ ಗೌಡ್ರ, ಹೋಗಿ ಬರ್ತೀವಿ.
ಹಾಂ, ಹೋಗಿ.
ಏ ಗೌಡ ರೊಕ್ಕ ಕೊಟ್ಟಾನ ಇಲ್ಲಕ್ಕ ಗೌಡ ರೊಕ್ಕ ಕೊಡ್ಲಿಕ್ಕೆ ನನ್ನ ಮನ್ಯಾಗ ಬಂದು ಕೂರ್ತಾನ.
ಹ್ಞೂ
ನೀ ಹೆಂಗೆ ಮಾಡ್ತೀವಪ್ಪ?
ಈಗ ಗಪ್ಪ.
ಒಟ್ಟು
ಗೌಡ ರೊಕ್ಕ ಕೊಟ್ಟಾನ 2000 ರೂಪಾಯಿ. ಈಗ ನಾನು ನಮಗೆ ಕೊಟ್ಟಾರ ಅವ್ರ.
ಹ್ಞೂ ಸಾಹೇಬ್ರ. ಹ್ಞೂ ರೀ.
ನೀ ತಿಂಗ್ಳದಾಗ ಕೊಡ್ಬೇಕು ನನಗೆ. ನೀ ತಿಂಗ್ಳದಾಗ ಕೊಡ್ಲಿಕ್ಕೆ
ಒಟ್ಟು ಹದೊಂದಿಂದ ತಪ್ಪಿಸಿರ ನಾನು ದೇವ್ರನ್ನು ಒಳ್ತೇನೆ ರೀ. ಮತ್ತೆ
ನೀ ತಿಂಗ್ಳದಾಗ ಕೊಡ್ಲಿಕ್ಕೆ ನನ್ನ ಮನ್ಯಾಗ ಬಂದು ಕೊಡ್ತಾನ ಗೌಡ.
ಒಟ್ಟು ನಾನು ಒಳ್ತೇನೆ ರೀ. ಮತ್ತೆ ನಿಮ್ಗೆ 11 ದಿನದಾಗ ಅಲ್ರಿ, ಒಂದು 8 ದಿನದಾಗ ತಂದು ಕೊಡ್ತೇನೆ ರೀ.
ತಗೋ,
ನಮಸ್ಕಾರ, ಭಾಳ ಪುಣ್ಯ ಐತ್ರಿ ನಿಮ್ಗೆ.
ಎರಡ್ದ ಎಣಸ್ಕೋ. ಹ್ಞೂ,
ಅದಾವ್ರಿ ಸಾಹೇಬ್ರ, ಸುಮ್ಮನೆ ಹಾಕಿ ಭಾಳ ಪುಣ್ಯ ಐತ್ರಿ.
ಹೆಸರು ಉಳ್ಸ್ಕೋರ.
ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಸುಮ್ಮನೆ ಹಾಕಿ.